ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮೂರ ಹನುಮಾನ್ ಮಂದಿರದ ಭೇಟಿಗೆ ಹೋದಾಗ ಅಲ್ಲಿರುವಂಥ ಎಲ್ಲ ಮಕ್ಕಳು ಬಂದು ಆ ಹನುಮಾನ್ ಮಂದಿರ ವಿಶೇಷತೆಯನ್ನು ತಿಳಿದುಕೊಂಡರು. ಅದರಲ್ಲಿ ನವಗ್ರಹ ಮಂದಿರದ ಬಗ್ಗೆ, ಹನುಮಾನ್ ಮಂದಿರದ ಬಗ್ಗೆ, ಹಾಗೆ ಪುಷ್ಕರಣಿ ಬಗ್ಗೆ ನನ್ನ ಜೊತೆಗೆ ಬಂದು, ಮೇಡಮ್ ಇದು ಏನು, ಇದು ಏನು ಅಂತ ಕುತೂಹಲದಿಂದ ಅನೇಕ ಪ್ರಶ್ನೆಗಳು ಮಕ್ಕಳು ಕೇಳಿದಾಗ ಅದಕ್ಕೆ ಸಮಂಜಸವಾದ ಉತ್ತರವನ್ನು ನೀಡಲಾಯಿತು. ಬಹಳ ಸಂತೋಷ ಪಟ್ಟರು ನಮ್ಮ ಅಡ್ಕಿ ಗ್ರಾಮದ ಮಕ್ಕಳು. ಬೇಸಿಗೆ ರಜೆ ಇತ್ತು. ನಾನು ಆಕಸ್ಮಿಕ ಭೇಟಿ ಆದಾಗ ಅಲ್ಲಿ ಆಡುತ್ತಿರುವಂಥ ಎಲ್ಲ ಮಕ್ಕಳು ಬಂದು, ಟೀಚರ್ ಬಂದರು ಅಂತ ಓಡೋಡಿ ಬಂದು ಗುಡಿಯ ಒಂದು ಮಾಹಿತಿ ಬಗ್ಗೆ ಕೇಳಿದರು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.